ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ Shilpa Aduge channel ಸ್ವಾಗತ ರೀ. ಇವತ್ತು ಮಾಡತ್ತೀವಿ ಪನ್ನೀರ್ ಫ್ರೈ. ಅದಕ್ಕೆ ತೊಗೊಂಡ್ರಿ ಪನ್ನೀರ್ ಎರಡು ನೂರು ಗ್ರಾಮ. ಈಗೆಲ್ಲ ಸಣ್ಣಂಗೆ ಕಟ್ ಮಾಡ್ಕೊಂಡ್ರಿ ಪನ್ನೀರ ಒಂದೊಂದು ಪೀಸ ಕಟ್ ಮಾಡ್ಕೊಂಡು ಅದಕ್ಕೆ ಏನೇನು ಮಸಾಲೆ ಹಾಕ್ಬೇಕಂತ ಹೇಳ್ಕೊಡ್ತೇನೆ ರೀ ನಿಮಗೆ. ಪನ್ನೀರ್ ಕಟ್ ಮಾಡ್ಕೋರಿ ಎಲ್ಲನೂ. ಈಗ ನೆಕ್ಸ್ಟ್ ಪನ್ನೀರೆಲ್ಲ ಕಟ್ ಮಾಡ್ಕೊಂಡು ಒಂದು ಬೌಲ್ ಒಳಗೆ ಇಟ್ಕೊಂಡೇವ್ರಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕೋರಿ ಈಗ. ಆಮೇಲೆ ಗರಂ ಮಸಾಲ ಹಾಕೋರಿ. ಆಮೇಲೆ ಜೀರಿಗೆ ಪೌಡ್ರ್ ಒಂದು ಸ್ವಲ್ಪ ಹಾಕೋರಿ. ಆಮೇಲೆ ಕೊತ್ತಂಬರಿ ಪೌಡ್ರ್ ಹಾಕೋರಿ ಈಗ. ಆಮೇಲೆ ಚಾಟ್ ಮಸಾಲ ಹಾಕೋರಿ ಈಗ. ಸ್ವಲ್ಪ ಸಾಲ್ಟ್ ಹಾಕೋರಿ. ಒಂದು ಸ್ವಲ್ಪ ಕೆಂಪು ಖಾರ ಹಾಕೋರಿ ಈಗ. ಆಮೇಲೆ ಎರಡು ಸ್ಪೂನ್ ಆಯಿಲ್ ಹಾಕೋರಿ. ಖಾರ ಹಾಕೋದಾದ್ಮೇಲೆ ಎರಡು ಸ್ಪೂನ್ ಆಯಿಲ್ ಆ್ಯಡ್ ಮಾಡ್ಕೋರಿ ಈಗ. ಆಯಿಲ್ ಆ್ಯಡ್ ಮಾಡ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ ಈಗ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನೆಲ್ಲ. ಈಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಆ್ಯಡ್ ಮಾಡ್ಕೋರಿ ಅದಕ್ಕೆ. ಕೊತ್ತಂಬರಿ ಆ್ಯಡ್ ಆದಮೇಲೆ ಮತ್ತೊಂದು ಸರ್ತಿ ಮಿಕ್ಸ್ ಮಾಡಿರಿ ಈಗ ಅದನ್ನ ಚೆನ್ನಾಗೆಲ್ಲ. ಆಮೇಲೆ ಈಗ ನೆಕ್ಸ್ಟ್ ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡ್ರಿ ಈಗ. ಅದಕ್ಕೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕೊಂಡ್ರಿ. ಎರಡು ಸ್ಪೂನ್ ತುಪ್ಪ ಹಾಕೊಂಡು ಅದನ್ನೆಲ್ಲ ಕಡೆ ಇದು ಮಾಡಿರಿ ಪ್ಯಾನ್ದಾಗ. ಆಮೇಲೆ ಈಗ ಪನ್ನೀರೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅವತ್ತು ಒಂದೊಂದು ಒಂದೊಂದು ಇಟ್ಕೋರಿ ಪನ್ನೀರ್ ಎಲ್ಲ ಕಡೆ. ಪನ್ನೀರ್ ಇಟ್ಕೊಂಡು ಎಲ್ಲ ಫ್ರೈ ಆಗೋ ತನಕ ವೇಟ್ ಮಾಡ್ಬೇಕ್ರಿ. ಒಂದು ಸ್ವಲ್ಪ ಒಂದು ಐದು ನಿಮಿಷ ಬೇಕ್ರಿ ಇದಕ್ಕೆ ಫ್ರೈ ಆಗಕ್ಕೆ. ಎಲ್ಲ ಸೈಡ್ ಇಡ್ಬೇಕ್ರಿ ಹಂಗೆ. ಅಂದ್ರೆ ಒಂದು ಕಡೆ ಫ್ರೈ ಆದಮೇಲೆ ಮತ್ತೊಂದು ಕಡೆ ಫ್ರೈ ಆಗೋಂಗೆ ಹೊಳ್ಸಿ ಇಡ್ಬೇಕ್ರಿ ಎಲ್ಲ. ಈಗ ಅವತ್ತು ಎಲ್ಲ ಪನ್ನೀರ್ ಇಟ್ಕೋರಿ ಈಗ ಪ್ಯಾನ್ ಒಳಗೆ. ಫೈನಲಿ ಪನ್ನೀರೆಲ್ಲ ಇಟ್ಕೊಂಡವ್ರಿ ಈಗ ಫ್ರೈ ಆಗತೈತಿ. ಈಗ ಎಲ್ಲ ಕಡೆ ಹಿಂಗೆ ಹೊಳಸ್ಬೇಕ್ರಿ ಅದನ್ನಂದ್ರೆ ಎಲ್ಲ ಸೈಡ್ ಫ್ರೈ ಮಾಡ್ಕೋಬೇಕ್ರಿ ಚಂದಂಗೆ. ಆಮೇಲೆ ತಿನ್ನಕ್ಕೆ ಟೇಸ್ಟಿ ಬರ್ತೈತ್ರಿ ಅದು. ಫ್ರೈ ಮಾಡ್ಕೋರಿ ಎಲ್ಲನೂ. ಅಲ್ಲಿ ಕಾಣತೈತೆ ನೋಡ್ರಿ ಫ್ರೈ ಆದ ನಿಮ್ಗೆ ಆ ಟೈಪ್ ಕಾಣ್ಬೇಕ್ರಿ ಅಂದ್ರೆ ಫ್ರೈ ಆದಂಗ್ರಿ ಅದು. ಎಲ್ಲನೂ ಹೊಳಸ್ರಿ ಹಂಗೆ ಎಲ್ಲ ಕಡೆ ಫ್ರೈ ಮಾಡ್ಕೋರಿ ಹಂಗೆ.
ಫೈನಲಿ ರೆಡಿ ಆಯ್ತು ನೋಡ್ರಿ paneer fry ಅಥವಾ ಟಿಕ್ಕಾ ರೀ. ನೀವು ಒಂದು ಸರ್ತಿ ಈ ರೀತಿ ಟ್ರೈ ಮಾಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಹಿಂಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ.
Thanks for watching.